ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಧನ್ಯವಾದಗಳು. ಇತ್ತೀಚೆಗೆ ಅನ್ನಭಾಗ್ಯದಕ್ಕಾಗಿ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ರೇಷನ್ ಅಂಗಡಿ ಎಲ್ಲದಕ್ಕೆ ನಾವು ಅಕ್ಕಿ ಕಳಿಸ್ತಾ ಇದ್ದೀವಿ, 10 ಕೆಜಿ ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ. February, March, April, May, June ತನಕ ನಮಗೆ ಇದ್ರ ತನಕ ನಮಗೆ ಬಾಡಿಗೆ ಹಣ ಕೊಟ್ಟಿಲ್ಲ, ಲಾರಿ ಬಾಡಿಗೆ ಹಣ ಕೊಟ್ಟಿಲ್ಲ ನೀವು. ಎಷ್ಟೋ ಕಷ್ಟ ಇದೆ ಹಂಗಂತ ಹೇಳ್ಬಿಟ್ಟು ನಾವು ಸಾಲ ಸಾಲ ಮಾಡಿ ಬೀದಿ ಪಾಲಾಗೋಗ್ಬಿಡ್ತೀವಿ. ಇದ್ರೂ ತಾಮಂದು ನಾವು ಮನೆಯಲ್ಲಿರೋ ಒಡವೆಲ್ಲ ಒತ್ತಿಟ್ಟು ತಾಮಂದು ಡೀಸೆಲ್ ಹಾಕಿ ಓಡಿಸುವಾಗ ಕೂಡ ನಮ್ಗೆ ಆಗಿಲ್ಲ ಸ್ವಾಮಿ. ನಮ್ದು ಡ್ಯೂ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಲಾರಿಯವರು ಎಳ್ಕೊಂಡು ಹೋಗ್ತಾ ಇದ್ದಾರೆ. ಫೈನಾನ್ಸರ್ಸ್ ಎಲ್ಲ ಲಾರಿಗಳನ್ನೆಲ್ಲ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರಿಂದ ಯಾವುದೇ ಕಾರಣಕ್ಕೆ ನಾವು ಮಾಡೋಕ್ಕಾಗೋದಿಲ್ಲ, ಟ್ರಾನ್ಸ್ಪೋರ್ಟ್ ಮಾಡೋಕ್ಕಾಗಲ್ಲ ಎಂಬ ತೀರ್ಮಾನ ಲಾರಿ ಮಾಲೀಕರು ತಗೊಂಡಿದ್ದಾರೆ. 19ನೇ ತಾರೀಕು ಸರ್ಕಾರ 19/6 ನಮ್ಮನ್ನು ಸರ್ಕಾರ ಕರೆದು ಮಾತುಕತೆ ನಡೆಸಿ 100 ಕ್ರೋರ್ ವಿತ್ ಇನ್ 2 ಡೇಸ್ ಅಲ್ಲಿ ಬಾಕಿ ಹಣ 25ನೇ ತಾರೀಕು ಒಳಗಡೆ ನಾವು ರಿಲೀಸ್ ಮಾಡ್ತೀಂತ ಸೆಕ್ರೆಟರಿ ಸಾಹೇಬರು ನಮಗೆ ಆಶ್ವಾಸನೆ ಕೊಟ್ಟರು. ಇದ್ರ ತನಕ ಒಂದು ರೂಪಾಯಿನೂ ನಮಗೆ ಬಂದಿಲ್ಲ. ಅದೇ ತರ 9 ತಿಂಗಳ ಮುಂದೆ ಟೆಂಡರ್ ಹಾಕುವಾಗ ಒಂದೊಂದು ಟೆಂಡರ್ದಾರರು 4 ಲಕ್ಷ EMD ಕೊಟ್ಟಿದ್ದೀವಿ, ಬ್ಯಾಂಕ್ ಗ್ಯಾರಂಟಿ ಕೊಟ್ಟು ಬೇಕಾದ್ರೆ ವಾಪಸ್ ಕೊಡ್ಬೇಕು ಅಂತ ಹೇಳಿದ್ವಿ. ಇದ್ರ ತನಕ ಅದು 25 ಕೋಟಿಯಿಂದ 30 ಕೋಟಿ ತನಕ ಆ ಹಣ ಕೊಟ್ಟಿಲ್ಲ. 4,50,000 ಟನ್ ಒಂದು ತಿಂಗಳಿಗೆ ಅಂತ ಹೇಳಿದ್ರೆ ಸುಮಾರು 5 ತಿಂಗಳಲ್ಲಿ 25 ಲಕ್ಷ ಟನ್ ಟ್ರಾನ್ಸ್ಪೋರ್ಟ್ ಮಾಡಿದ್ವಿ. ಆದ್ರೂ ಕೂಡ ಇಡೀ ಭಾರತ ದೇಶದಲ್ಲಿ ಯಾವ ಲಾರಿ ಮಾಲೀಕರು ಮಾಡ್ದಂಗಿರೋ ಕೆಲಸ ನಾವು ಮಾಡಿದ್ವಿ. ಕೊರೋನಾ ಟೈಮಲ್ಲಿ ನಾವು ಹಣ ತಗೊಂಡಿಲ್ಲ, 3 ತಿಂಗಳು ಬಿಟ್ಟು ಕೊಟ್ರಿ, ಆವಾಗ ಕೂಡ ತೊಂದರೆ ಇಲ್ಲ. ಕೊರೋನಾ ಟೈಮಲ್ಲಿ ಎಷ್ಟೋ ಚಾಲಕರು ತತ್ತೋಗ್ಬಿಟ್ರು. ಆದ್ರೂ ರಾತ್ರಿ ಹಗಲು ನಮ್ಮ ಸರ್ಕಾರಕ್ಕೆ ನಾವು ಕೆಟ್ಟ ಹೆಸರು ತಗೊಂಬರ್ಬಾರ್ದು ಅಂತ ಹೇಳ್ಬಿಟ್ಟು ದುಡಿದ್ವಿ. ದಯವಿಟ್ಟು ಕೂಡಲೇ ದಯವಿಟ್ಟು, ಕಾರಣ ಏನಂದ್ರೆ ಗುತ್ತಿಗೆದಾರದು 1000 ಗಾಡಿ ಇದ್ರೆ 3000 ಗಾಡಿ ನಮ್ಮ ಲಾರಿ ಮಾಲೀಕರದಿದೆ. ಲೋಕಲ್ ಗಾಡಿ ಎಲ್ಲ 6 ವೀಲ್ ಗಾಡಿ ಓಡಿಸ್ಕೊಂಡು ರಾತ್ರಿ ಹಗಲು ಮನೆ ಮಠ ಕಳ್ಕೊಂಬೋ ಪರಿಸ್ಥಿತಿ ಆಗೋಗ್ಬಿಡುತ್ತೆ ಸ್ವಾಮಿ. ದಯವಿಟ್ಟು ನಮ್ದು ನಾಳೆ ಬಂದು ಫೈನಾನ್ಸರ್ ಗಾಡಿ ಎಳ್ಕೊಂಡು ಹೋಗ್ಬಿಡ್ತಾರೆ, ನಮಗೆ ಬೇರೆ ದಾರಿ ಇಲ್ಲ. ನಮ್ಮನ್ನ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಶ್ರಮಿಸಬೇಕು. ನಾಳೆ ಬೆಳಿಗ್ಗೆ 9 ಗಂಟೆಯಿಂದ ಯಾವುದೇ ಕಾರಣಕ್ಕೆ ನಮ್ದು ಗಾಡಿಗಳು ಲೋಡ್ ಮಾಡೋದಿಲ್ಲ ನಮ್ಮ ತೀರ್ಮಾನ ತಗೊಂಡಾಗಿದೆ. ನಮ್ದು ಕಂಪ್ಲೀಟ್ ಹಣ ಕೊಡೋ ತನಕ, ನಾವು ಸಾಲ ಸಾಲ ತೀರ್ಸೋ ತನಕ, ನೀವು ನಮಗೆ ಹಣ ಕೊಡೋ ತನಕ ದಯವಿಟ್ಟು ಯಾವುದೇ ಕಾರಣಕ್ಕೆ ನಾವು ಗಾಡಿನ ಮೂವ್ ಮಾಡೋಕ್ಕಾಗಲ್ಲ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಮ್ಮನ್ನು ಕ್ಷಮಿಸಬೇಕು. ನಾವು political ಮಾಡ್ತಾ ಇಲ್ಲ, ಇದು ಲಾರಿ ಮಾಲೀಕರು, ಆದ್ರಿಂದ ಇದು ಲಾರಿ ಜಾತಿ. ಆದ್ರಿಂದ ದಯವಿಟ್ಟು ನಮ್ದು ಯಾವ political organisation ಜೊತೆಗೂ ನಾವಿಲ್ಲ, ದಯವಿಟ್ಟು ನಿಮ್ಮ ಜೊತೆಗೆ ನಾವಿರ್ತೀವಿ. ಆದ್ರೆ ನಮ್ದು ಹಣ ರಿಲೀಸ್ ಮಾಡೋ ತನಕ ಯಾವುದೇ ಕಾರಣಕ್ಕೆ ನಾವು ಗಾಡಿನ ಚಲಾಯಿಸೋ ತೀರ್ಮಾನ ಎಲ್ಲ ತಗೊಂಡೋಗ್ಬಿಡಿದೆ. ನಾಳೆ ಬೆಳಿಗ್ಗೆ 9 ಗಂಟೆಯಿಂದ ಯಾವ ವೇರ್ ಹೌಸಲ್ಲೂ ನಮ್ದು ಗಾಡಿ ಒಂದು ಕೂಡ ಬರಲ್ಲ ಎಂಬ ತೀರ್ಮಾನ ಅಲ್ಲಿ ಲಾರಿ ಮಾಲೀಕರು ತೀರ್ಮಾನ ತಗೊಂಡ್ಬಿಟ್ಟಿದ್ದಾರೆ. ಗುತ್ತಿಗೆದಾರರೇ, ಆದಷ್ಟು ನಿಮ್ಗೆ ಹಣ ಬಂದ ತಕ್ಷಣ ನಮ್ಗೆ ಕೂಡಲೇ ಹಣ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂತ ನಿಮ್ಮನ್ನು ಕೂಡ ನಾನು ಕಳಕಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು 260 ಕೋಟಿ ನಮಗೆ ಹಣ ಬರಬೇಕಾಗಿದೆ. ಅದೇ ಥರ EMD ಕೊಟ್ಟು ಹಣ ಬರಬೇಕಾಗಿದೆ. ಆಮೇಲೆ ESI PF subject ಇದೆ. ಇದೆಲ್ಲ ತೀರ್ಮಾನ ಮಾಡೋ ತನಕ ಯಾವುದೇ ಕಾರಣಕ್ಕೆ ನಾವು ಲೋಡ್ ಮಾಡೋದಿಲ್ಲ ನಮ್ಮ ತೀರ್ಮಾನ ತಗೊಂಡೋಗಿದೆ. ಧನ್ಯವಾದಗಳು. GR Shanmugappa. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.